आजा आजा, इसको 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 बस, इसको इसको दे दो। एक मिनट, आजा बेटा, ऊपर कर।
साइड में।
लाओ लेडीज रका टेम एक बस रका टेम लेडीज। आप पकड़ो, आप पकड़ो बे, आप पकड़ो, बस बस पकड़ो, बस छोड़ो बस।
कृष्णानंदन की, कृष्णानंदन वीर की, कृष्णानंदन वीर की।
बोलो महावीर की, बोलो महावीर की। आज ना हाथ लगा दो। हाँ बस रखो, एक मिनट, आज साइड में छोड़ो छोड़ो बेटा, छोड़ दो।
बोलना बेटा, एक भगवान ने चढ़ाई दी।
वो तो हाँ टेप ला के लाना, नया लगाना।
एक मिनट, बराबर करो यार।
एक मिनट, साइड में बेटा।
14 ಇದೆ ಟೋಟಲ್.
आ चुनड़ी हरका दो माता दी।
प्रभाव लेने जाती ले लो, प्रभाव भगवान के पास दिया ना बोलना।
आंटी, हाँ बेटा, चुनड़ी हटा दो, वो हटा दो।
हाँ, इसलिए वो हिसाब से प्रभाव।
हाँ, वो नहीं चाहिए।
ಬರ್ತೀರಿ.
हैं?
ನೀವು ನಿಂತ್ಕೊಂಬಿಡಿ, ಬರ್ತೀರಾ ಎಲ್ಲರೂ?
पेपर वाला है।
ಹಾಂ.
ಇದು ನಮ್ಮ ಜೈನ್ ಸಮಾಜದ ವರ್ಷಕ್ಕೆ ಒಂದ್ಸತಿ ಮಾಡೋದು function. It is a festival. It is a 8 days festival which is a fasting festival. ಈ 8 ದಿವಸದಲ್ಲಿ, 8 ದಿವಸಕ್ಕೆ ಮೊದಲು, 8 ದಿವಸ ಆದಮೇಲೆ ಜನ ಒಂದೊಂದು ತಿಂಗಳು ಉಪವಾಸ ಮಾಡ್ತಾರೆ, ಒಂದೊಂದು ತಿಂಗಳು ಸಿದ್ಧಿ ತಪ್ಪು ಮಾಡ್ತಾರೆ, ಎಷ್ಟು ಚಟ್ ಅಟಮ್ ಮಾಡ್ತಾರೆ, ಎಷ್ಟೋ type of, it's all fasting. ಈ ಯಾವುದೋ ಸ್ವೀಟ್ ತಿನ್ನೋದು, ಅದೇ ಇದು ಇದೇ ಇಲ್ಲ, ಫಾಸ್ಟಿಂಗ್ ಮಾಡೋದು.
ಉಪವಾಸ. ಫಾಸ್ಟಿಂಗ್.
ಅದರಲ್ಲಿ ಕೂಡ ಕೆಲವು ಜನ ನೀರು ಕುಡಿಯೋದಿಲ್ಲ.
ಬಿಸಿ ಬಿಸಿ ಕುಡಿತಾರೆ.
ಈ ಫೆಸ್ಟಿವಲ್ ಮುಗಿಯೋದು ಗಣೇಶ ಚತುರ್ಥಿ ದಿವಸ, ವೇರ್ ಇದು it is called as Samvatsari function. Samvatsari ದಿವಸ ನಾವು ಈ ಜಗತ್ತಿನಲ್ಲಿ ಇರೋರು 84 ಲಕ್ಷ ಜೀವಕ್ಕೆ ಕ್ಷಮಾಪಣೆ ಕೇಳ್ತೀವಿ, ಮಿಚ್ಛಾಮಿ ದುಕ್ಕಡಂ.
ಮಿಚ್ಚಾಮಿ ದುಕ್ಕಡಂ ಅಂತ.
It is like ನಾವು ಯಾವುದು ಕಾರಣಕ್ಕೆ ನೋಯಿಂಗ್ಲಿ ಅನ್ನೋಯಿಂಗ್ಲಿ ನಿಮಗೆ ಯಾವ ಒಂದು ಕಾರಣದಲ್ಲಿ ನಿಮಗೆ ಕಷ್ಟ ಕೊಟ್ಟಿದ್ದೀವಿ, ತೊಂದರೆ ಮಾಡಿದ್ದೀವಿ, ವಿಶ್ವಾಸಘಾತ ಮಾಡಿದ್ದೀವಿ, ಮನಸ್ಸಿನಲ್ಲಿ ಯಾವುದು ಬೈಕೊಂಡಿದ್ದೀವಿ, ದಯವಿಟ್ಟು ನಮಗೆ ಕ್ಷಮಿಸಿ.
ಮಿಚ್ಚಾಮಿ ದುಕ್ಕಡಂ.
ವೇರ್ we call ಮಿಚ್ಛಾಮಿ ದುಕ್ಕಡಂ.
ಮಿಚ್ಚಾಮಿ ದುಕ್ಕಡಂ.
ಈ ದಿವಸ ಲಾಸ್ಟ್ ಡೇ ನಾವು 2.5 ಅವರ್ಸ್ ಒಂದು ಮೆಡಿಟೇಷನ್ ಮಾಡ್ತೀವಿ. ಅದರಲ್ಲಿ ಅದರಲ್ಲಿ 84 ಲಕ್ಷ ಜನ ಜೀವ, ಭೂಮಿ ಮೇಲೆ 84 ಲಕ್ಷ ಜೀವ ಇದೆ ಆಸ್ ಪರ್ ಜೈನಿಸಮ್. ಪ್ರತಿ ಒಂದು ಜೀವಕ್ಕೆ ನಾವು ಕ್ಷಮಾಪಣೆ ಕೇಳ್ತೀವಿ, ದಯವಿಟ್ಟು ನಮಗೆ ಕ್ಷಮಿಸಿ, ಯಾವ ಒಂದು ಕಾರಣಕ್ಕೆ ನಿಮಗೆ ತಪ್ಪು ಮಾಡಿದ್ದೀವಿ, ಹಿಂಸೆ ಮಾಡಿದ್ದೀವಿ, ಯಾವ ಒಂದು ಕಾರಣಕ್ಕೆ ನಿಮ್ಮ ಜೊತೆಗೆ ನಾವು ದೋಷ ಕಟ್ಕೊಂಡಿದ್ದೀವಿ, ಪ್ರತಿಯೊಂದಕ್ಕೆ ನಮಗೆ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ತೀವಿ. This is called Jainism Paryushan festival.
ಇದು ವರ್ಷಕ್ಕೆ ಒಂದ್ಸತಿ ಮಾಡ್ತೀವಿ. ಇದು ಪಾಲ್ನಾಜಿ ಮನೆ ಮನೆ ತೊಗೊಂಡು ಹೋಗ್ತಾರೆ. ಎಲ್ಲ ಬೇರೆ ಬೇರೆ ದೇವಸ್ಥಾನದಿಂದ, ಬೇರೆ ಬೇರೆ ಮನೆಯಿಂದ ತೊಗೊಂಡು ಹೋಗ್ತಾರೆ. ಎಲ್ಲ ಜನರು ಬಂದು ದರ್ಶನಕ್ಕೆ ಬರ್ತಾರೆ, ಅದನ್ನ ಭಕ್ತಿ ಮಾಡ್ತಾರೆ. ಅದು ದೇವರ ಒಂದೊಂದು.
ಈ ದಿನ ಮಹಾವೀರ ಸ್ವಾಮಿ ದೇವರಿಗೆ ಜನ್ಮ ವಾಂಛನ ಮಾಡ್ತೀವಿ. ಅಂದರೆ ಅವ್ರದ್ದು it is a birthday. ಈಗ ಎಲ್ಲರೂ ದರ್ಶನ ಮಾಡ್ಕೊಂಡು ಬರ್ತಾರೆ, ಮಹಾವೀರ ಸ್ವಾಮಿ ಭಗವಾನ್ ಜನ ಹುಟ್ಟಿದ್ದಾರೆ ಆ ಪಾಲನಲ್ಲಿ. ಅದರಲ್ಲಿ ಭಗವಾನ್ ಮಹಾವೀರ ಸ್ವಾಮಿ ದೇವರು ಇದ್ದಾರೆ.
ಇದ್ದಾರೆ.
Our 24th last Tirthankara of Jainism.
13.
ಅವರ ದೇವರ ತಾಯಿ ಹೆಸರು ತ್ರಿಶಲಾ ಮಾತಾ.
ಕೃಷ್ಣ ಮಾತಾ.
ತ್ರಿಶಲಾ ಮಾತಾಗೆ ಈ ದೇವರು ಹುಟ್ಟಕ್ಕೆ ಮೊದಲು ಈ 14 ನಾವು ಏನು ಇಟ್ಕೊಂಡಿದ್ದೀವಿ, ಅದರಲ್ಲಿ ದೇವ ವಿಮಾನ ಇದೆ, ಅದರಲ್ಲಿ ಲಕ್ಷ್ಮೀ ಇದೆ, ಅದರಲ್ಲಿ ಪವನ್ ವಿಮಾನ ಇದೆ, ಅದರಲ್ಲಿ ವೃಕ್ಷ ಇದೆ, ಎಲ್ಲ ಇದೆ. ಆ 14 ಸ್ವಪ್ನ, 14 ಸ್ವಪ್ನ ಬರುತ್ತೆ. That is a sign of ನಿಮ್ಮ ಗರ್ಭ ಅಂತ ದೇವರು ಹುಟ್ಟತ್ತೆ ಅಂತ. So that is Mahavir Swami ಭಗವಂತರು 24ನೇ ತೀರ್ಥಂಕರ ಆಫ್ ಜೈನಿಸಮ್. ಸೈಡ್ನಲ್ಲೆಲ್ಲ ಇರೋದು ತ್ರಿಶಲಾ ಮಾತಾ ಕನ್ಸಿನಲ್ಲಿ ಬಂದಿತ್ತು.
ಕನ್ಸು
ಆ ಕನ್ಸಿನಲ್ಲಿ ಬರುವಾಗ ಅವ್ರಿಗೆ ಗೊತ್ತಾಯ್ತು, ನಮ್ಮ ಹೊಟ್ಟೆಯಿಂದ ದೇವರು ತೀರ್ಥಂಕರ ಹುಟ್ಟುತ್ತಾ ಇದ್ದಾರೆ.
ನೀವು ಮಾಡಿ, ಯಾರಾದರೂ ಮಾಡಿ, ನಾನು ಮಾಡೋಕ್ಕಾಗಲ್ಲ ಈಗ, ನೀವು ಮಾಡಿ.
कितू इधर आ, कितू, एक मिनट।
ದೇವರ ಪೂಜೆ ಮಾಡ್ತೀವಿ ರಾತ್ರಿ time.
ये बात करना बोलो अभी।
It is today, it is birthday.
Yes.
ಬೇರೆ ಬೇರೆ ಕೊಟ್ಟಿದ್ದಾರೆ, ದೇವರು ಒಂದೇ, ಹೆಸರು ಬೇರೆ ಬೇರೆ ಕೊಟ್ಟಿದ್ದಾರೆ.